Hi everyone, welcome back to Sandhya's vlog. ನಾನು ಇವತ್ತಿನ ವಿಡಿಯೋದಲ್ಲಿ ಸಿಹಿ ಪೊಂಗಲ್ ಮತ್ತು ಖಾರ ಪೊಂಗಲ್ ಯಾವ ರೀತಿ ಮಾಡೋದು ಅಂತ ನೋಡಿಸ್ಕೊಡ್ತಾ ಇದ್ದೀನಿ, ನೋಡೋಣ ಬನ್ನಿ. ನಾನಿವತ್ತು ಗುರುಪೌರ್ಣಮಿ ಆಗಿರೋದ್ರಿಂದ ಸ್ವಲ್ಪ ಪ್ರಸಾದ ಥರನೂ ಆಗುತ್ತೆ ಅಂತ ಮನೆಯಲ್ಲಿ ಇದನ್ನು ಮಾಡಿಕೊಂಡೆ. ಗುರುಗಳ ಆಶೀರ್ವಾದ ಇದ್ದರೆ ಎಲ್ಲ ಒಳ್ಳೆಯದಾಗತ್ತೆ. ನಾನು ಕೂಡ ಗುರುಗಳನ್ನ ತುಂಬ ನಂಬಿದ್ದೀನಿ. ಮತ್ತು ನನ್ನ ಒಂದು ಲೈಫಲ್ಲಿ ನಾನು ಆಲ್ರೆಡಿ ಹೇಳ್ದಂಗೆ ಬಾಬಾಸ್ ಬ್ಲೆಸ್ಸಿಂಗ್ ಮತ್ತು ಬಾಬಾ ಅಂತಂದರೆ ನನಗೆ ಚಿಕ್ಕ ಮಗುವಿಂದನೂ ಇಷ್ಟ. ನನಗೆ ಈ ಥರ ಪೂಜೆ ಮಾಡ್ತಾಯಿರ್ತೀನಿ. ಅದು ಗುರುವಾರನೇ ಬಂದಿದೆ, ತುಂಬ ಒಳ್ಳೆಯದು. ಆದಷ್ಟು ಯಾರೆಲ್ಲ ಇವತ್ತು ಗುರುಪೌರ್ಣಮಿಗೆ ದೇವಸ್ಥಾನಕ್ಕೆ ಹೋಗಿಲ್ಲ, ನಿಮ್ಮ ಮನೆ ಹತ್ರ ಇರೋ ಗುರುಗಳ ಒಂದು ಆಶೀರ್ವಾದ ಪಡ್ಕೊಳ್ಳಿ. ಈಗ ನೋಡೋಣ ಬನ್ನಿ ಯಾವ ರೀತಿ ನಾನು ಪೊಂಗಲ್ ಮಾಡ್ತೀನಿ ಅಂತ. ಮೊದಲು ನಾನು ಹೆಸರುಬೇಳೆ ಒಂದು ಗ್ಲಾಸ್ ಹಾಕ್ಕೊಂಡಿದ್ದೀನಿ ದೊಡ್ಡ ಗ್ಲಾಸಲ್ಲಿ. ಅದನ್ನು ಸ್ವಲ್ಪ 1-2 ಸ್ಪೂನ್ಸ್ ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಇದು ಹುರ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತಂದರೆ ಟೇಸ್ಟ್ ಕೂಡ ಕೊಡುತ್ತೆ. ಬಟ್ ಟೇಸ್ಟ್ಗಿಂತ ಮುಖ್ಯ ಅಂತಂದರೆ ಶೀತ ಇರೋರಿಗೆ ಈ ಥರ ಹುರಿದು ಕೊಡೋದ್ರಿಂದ ಅವ್ರಿಗೆ ಶೀತ ಕೂಡ ಆಗೋದಿಲ್ಲ. ಮತ್ತು ಇದು ನನ್ನ ಮಗ ಟ್ರೈಪೋಡ್ ನೋಡಿದ್ರೆ ಸಾಕು, ಟ್ರೈಪೋಡ್ ಬೇಕು ಬೇಕು ಅಂತಲೇ ನನ್ನ ಕೈಯಲ್ಲಿ ಇಟ್ಕೊಂಡು ಇವತ್ತು ರೆಕಾರ್ಡಿಂಗ್ ಮಾಡೋ ಥರ ಆಗಿದೆ. ಅಷ್ಟು ಗಲಾಟೆ ಮಾಡ್ತಾನೆ ಅವನು. ಅವನಿಗೆ ಬೇಕು ಟ್ರೈಪೋಡ್ ಅಂತ. ಈಗ ನೋಡಿ ನಾನು ಇದನ್ನು ಕೂಡ ಹುರ್ಕೊತಾ ಇದ್ದೀನಿ. ಅದು ಸ್ಮೆಲ್ ಬರುತ್ತಲ್ವ, ಹೆಸರುಬೇಳೆ ಎಲ್ಲ ಫ್ರೈ ಅಂದರೆ ರೋಸ್ಟ್ ಆಗ್ತಿರೋದು. ಆ ಟೈಮಲ್ಲಿ ನಾನು ಅಕ್ಕಿ ಕೂಡ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಅಕ್ಕಿನ ತೊಳ್ಕೊಂಡಿದ್ದೀನಿ ನಾನು, ಆಲ್ರೆಡಿ 1-2 ಟೈಮ್ಸ್ ವಾಶ್ ಮಾಡ್ಕೊಂಡಿದ್ದೀನಿ. ಒಂದು ಗ್ಲಾಸು ಹೆಸರುಬೇಳೆಗೆ ಒಂದು ಗ್ಲಾಸು ಅಕ್ಕಿ ತೊಗೊಂಡ್ರೆ ಕರೆಕ್ಟ್ ಮೆಷರ್ಮೆಂಟ್ ಇರುತ್ತೆ. ಸಿಹಿ ಪೊಂಗಲ್ಗೆ ಮತ್ತು ಖಾರ ಪೊಂಗಲ್, ನಾನು ಸ್ವಲ್ಪ ಖಾರ ಪೊಂಗಲ್ ಮಾಡಿಕೊಂಡೆ. ಬಟ್ ಪ್ರಸಾದ ಬೇಕು ಅಂತ ನಾನು ಸ್ವಲ್ಪ ಜಾಸ್ತಿನೇ ಸಿಹಿ ಪೊಂಗಲ್ ಮಾಡಿಕೊಂಡೆ. ಮನೆಗಾದರೆ ನಮ್ಮ ಮನೇಲಿ ಯಾರೂ ಸ್ವೀಟ್ಸ್ ತಿನ್ನೋದೇ ಇಲ್ಲ. ಒಂದು ಜಾಮೂನ್ ಕಪ್ಪಷ್ಟು ಸ್ವೀಟ್ ಮಾಡಿದ್ರೇನು ಜಾಸ್ತಿನೇ. ಬಟ್ ಪ್ರಸಾದಗೆ ಅಂತ ನಾನು ಇವತ್ತು ಮೇಯ್ನ್ ರೀಸನ್ನಾಗೆ ಇಷ್ಟು ಸ್ವೀಟ್ ಪೊಂಗಲ್ ಮಾಡ್ತಿರೋದು. ನೋಡಿ, ಇವಾಗ ಒಂದು ಗ್ಲಾಸ್ ಹೆಸರುಬೇಳೆ ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಲ್ವ, ಸೊ ನಾನು 5 ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಏನಕ್ಕೆ ಅಂತಂದರೆ 2 ಗ್ಲಾಸ್ ಬಂದು ಹೆಸರುಬೇಳೆ ಬೇಯೋದಕ್ಕೆ ಮತ್ತು 3 ಗ್ಲಾಸ್ ಬಂದು ಅಕ್ಕಿಗೆ. ನೀವು ಈ ಥರ ಮೆಷರ್ಮೆಂಟಲ್ಲಿ ಸ್ವಲ್ಪ ಜಾಸ್ತಿ ಇಕ್ಕೊಂಡ್ರೂ ಪರವಾಗಿಲ್ಲ ಪೊಂಗಲ್ಗೆ, ಬಟ್ ಕಡಿಮೆ ಮಾತ್ರ ನೀರು ಇಡೋಕ್ಕೆ ಹೋಗ್ಬಿಡಿ. ಯಾಕಂದರೆ ಅದು ಅಕ್ಕಿಗೆ ಮತ್ತು ಬೇಳೆಗೆ ನೀರು ಬೇಕಿರುತ್ತಲ್ವ. ಸೊ ನಾನು ಆ ಥರ ತೊಗೊಂಡಿದ್ದೀನಿ. ಒಂದು 5 ಗ್ಲಾಸಷ್ಟು ತೊಗೊಂಡು ಅದನ್ನು 3-4 ವಿಜಿಲ್ ಬರ್ಸ್ಕೊಂಡ್ರೆ ಅದು ರೆಡಿ ಇರುತ್ತೆ. ಮತ್ತು ಇವಾಗ ಬೆಲ್ಲ ನಾನು 1.5 ಗ್ಲಾಸಷ್ಟು ಬೆಲ್ಲನ ಕುಟ್ಕೊಂಡಿದ್ದೀನಿ ಚೆನ್ನಾಗೆ. ನಾವು ಯಾವ ಗ್ಲಾಸಲ್ಲಿ ಬೇಳೆ ತೊಗೊಂಡಿದ್ದೀವಿ ಅದೇ ಗ್ಲಾಸಲ್ಲಿ. ಮತ್ತು ನೀರು ನೋಡಿದ್ರಲ್ವ, ನಾನು 1/4 ಗ್ಲಾಸ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಯಾಕಂದರೆ ಬೆಲ್ಲ ಕೂಡ ನೀರು ಬಿಟ್ಕೊಳ್ಳುತ್ತಲ್ಲ, ಅದನ್ನು ಕರಗಿಸ್ಕೊಳೋದಷ್ಟೇ, ಪಾಕ ಬರ್ಸ್ಕೊಳ್ಳೋದಾಗಲಿ ಏನೂ ಮಾಡೋಷ್ಟಿಲ್ಲ. ಜಸ್ಟ್ ಅದನ್ನು ಕರಗಿದ್ರೆ ಸಾಕು ಬೆಲ್ಲ. ಮತ್ತು ಈ ಕಡೆ ನೋಡಿ ನಾನು ಕೂಗಿಸ್ಕೊಂಡಿರೋದು ಆರಿದೆ ಸ್ವಲ್ಪ.
ಈಗ ಇದಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋಣ. ಇವಾಗ ಆರಿರುತ್ತಲ್ವ, ಇದನ್ನು ಸೈಡಲ್ಲಿ ಇಟ್ಕೊಂಡು ನಾವು ಒಗ್ಗರಣೆ ಅಂತಂದರೆ ಸ್ವೀಟ್ ಪೊಂಗಲ್ಗೆ ದ್ರಾಕ್ಷಿ ಗೋಡಂಬಿ ಕೂಡ ಇಂಪಾರ್ಟೆಂಟ್ ಅಲ್ವಾ, ಅದಕ್ಕೆ ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ನಾನಿವಾಗ ಗೋಡಂಬಿ ಕೂಡ ಮುರಿದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಗೋಡಂಬಿ ಫ್ರೈ ಏನಂತಂದರೆ ಒಂದು 60% ಅಷ್ಟು ಫ್ರೈ ಆಗಿದೆ ಅನ್ನೋ ಟೈಮ್ಗೆ ದ್ರಾಕ್ಷಿ ಆ್ಯಡ್ ಮಾಡ್ಕೊತೀನಿ.
ಆ್ಯಡ್ ಮಾಡ್ಕೊಳ್ಳಿ. ಈ ರೀತಿ ದೇವ್ರಿಗೆ ಅಂತ ನಾವು ಏನಾದರೂ ಖುಷಿಯಿಂದ ಮಾಡ್ತಾ ಇರುವಾಗ ಅದೊಂದು ಫೀಲಿಂಗ್ ಕೊಡುತ್ತಲ್ಲ, ಅದಂತೂ ತುಂಬಾ ಬ್ಲೆಸ್ಸಿಂಗ್ ಅಂತ ಹೇಳ್ಬೋದು.
ಆಗ ನಿಮಗೆ ದ್ರಾಕ್ಷಿ ಗೋಡಂಬಿ ಎರಡೂ ಸ್ವಲ್ಪ ಕರೆಕ್ಟಾಗಿರುತ್ತೆ. ಇಲ್ಲ ಅಂತಂದರೆ ದ್ರಾಕ್ಷಿ ಎಲ್ಲ ಸೀದೋಗ್ಬಿಡುತ್ತೆ ಗೋಡಂಬಿ ಜೊತೆನೇ ಹಾಕಿದ್ರೆ. ನೀವು ಯಾವತ್ತೂ ಅಷ್ಟೇ ಗೋಡಂಬಿ ಹಾಕಿದ ಮೇಲೇ ದ್ರಾಕ್ಷಿ.
ಯಾಕೆ ಅಂತಂದರೆ ನಮ್ಮ ಕೈಯಾರೆ ನಾವು ದೇವ್ರಿಗೆ ಏನು ಮಾಡೋಕ್ಕಾಗತ್ತೆ,
ಈ ಥರ ಒಂದು ಪ್ರಸಾದ ಮಾಡ್ಬೋದು, ಹೂವು ಕೊಡ್ಬೋದು, ಆ ಖುಷಿ ಒಂದು ಹೇಳೋಕ್ಕಾಗಲ್ಲ. ಅದು ಒಂದು ನನಗಂತೂ ತುಂಬಾ ಇಷ್ಟ. ಆಲ್ಮೋಸ್ಟ್ ನಾನು ನನ್ನ ಕೈಯಲ್ಲಿ ಆದಷ್ಟು ಥರ್ಸ್ಡೇ ಟೈಮ್ಸ್ ಆಗಿರ್ಬೋದು, ಇಲ್ಲ ನನ್ನ ಕೈಯಲ್ಲಿ ಯಾವತ್ತಾದರೆ ನಾನು ಅವತ್ತು ಮಾಡ್ತಾನೇ ಇರ್ತೀನಿ. ನೋಡಿ, ಈಗ ಗೋಡಂಬಿ ಕೂಡ ಕಲರ್ ಒಂಚೂರು ಚೇಂಜ್ ಆಗ್ತಿದೆ ಅಲ್ವಾ, ಆಗ ನಾನು ದ್ರಾಕ್ಷಿನ ಆ್ಯಡ್ ಮಾಡ್ಕೊತೀನಿ. ಆವಾಗ ಎರಡೂ ಕೂಡ ಈಕ್ವಲ್ಲಾಗೆ ಬಾಯ್ಲ್ ಆಗುತ್ತೆ. ಆಗಲೇ ಬೇಯಿಸ್ಕೊಂಡಿರೋದ್ರಲ್ಲಿ ನಾನು ಒಂದು 2 to 3 ಸೌಟಷ್ಟು ಅದನ್ನು ಎತ್ಕೊಂಡ್ಬಿಟ್ಟಿದ್ದೀನಿ ಸ್ಟಾರ್ಟಿಂಗೆ. ಆಮೇಲೆ ನಾನು ಇವಾಗ ಏನು ಫ್ರೈ ಮಾಡ್ಕೊಂಡಿದ್ನಲ್ಲ ದ್ರಾಕ್ಷಿ ಗೋಡಂಬಿ ಮತ್ತು ಬೆಲ್ಲ ಪಾಕ ಎಲ್ಲ ಮಾಡ್ಕೊಂಡಿದ್ನಲ್ವ, ಇದೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ಒಣಕೊಬ್ಬರಿ ಪುಡಿ. ತುಂಬ ಈಸಿ ಪೊಂಗಲ್ ಮಾಡೋದು, ಕಷ್ಟ ಅಂತೂ ಏನೂ ಇಲ್ಲ. ಮತ್ತು ಸಕ್ಕರೆ ಪೊಂಗಲ್ ಕೂಡ ತುಂಬಾ ಟೇಸ್ಟ್ ಇರುತ್ತೆ. ನಮ್ಮೂರಲ್ಲಿ ಬಟ್ರೇನಹಳ್ಳಿ ಅಂತ ಇದೆ ಅಲ್ವಾ, ಅಲ್ಲಿ ನಾನು ಹೇಳಿದ್ನಲ್ವ, ಅಲ್ಲಿ ನರಸಿಂಹಸ್ವಾಮಿ ದೇವಸ್ಥಾನ ಅಂತಲೂ ಇದೆ. ಅಲ್ಲಿ ಎವ್ರಿ ಟ್ಯೂಸ್ಡೇ ಸಕ್ಕರೆ ಪೊಂಗಲ್ ಅಂತ ಕೊಡ್ತಾರೆ. ಎಷ್ಟು ಟೇಸ್ಟ್ ಇರುತ್ತೆ ಅಂತಂದರೆ ತುಂಬ ಹೇಳೋಕ್ಕಾಗಲ್ಲ ಟೇಸ್ಟು ಅಷ್ಟು. ನಾನು ಪೊಂಗಲ್ ತಿನ್ನೋದಲ್ಲ, ಬಟ್ ಅಲ್ಲಿ ಕೊಡೋ ಪೊಂಗಲ್ನ ನಾನು ತುಂಬ ಇಷ್ಟಪಟ್ಟೇ ತಿಂತಿದ್ದೆ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ಇವಾಗ ಇದೆಲ್ಲ ಎಲ್ಲ ಫ್ರೈ ಆಗಿದೆ ಮತ್ತು ಬೇಯ್ತಾ ಇದೆ. ಇದಕ್ಕೆ ನಾವು ಸ್ವಲ್ಪ ಆ್ಯಡ್ ಮಾಡ್ಕೊಬೇಕು ನೀರು ಕೂಡ, ಒಂದು 2 ಗ್ಲಾಸಷ್ಟು ನೀರನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಕುದಿ ಬರೋವರೆಗೂ ಕುದಿಸ್ಕೋಬೇಕು. ಆವಾಗ ಸ್ವೀಟ್ ಪೊಂಗಲ್ ಅದಕ್ಕೆ ಏನಿರುತ್ತೆ ಸ್ವೀಟ್ನೆಸ್ ಇರುತ್ತಲ್ವ, ಅದೆಲ್ಲ ಅನ್ನಕ್ಕೂ ಕೂಡ ಬೆರೆಯುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕ್ಕೊತೀನಿ ನಾನು. ಒಂದು ಇದು ಒಂದು ಚೂರು ಹಾಕ್ಕೊಂಡಿದ್ದು ನೀರಿದೆ, ಬಟ್ ನೀವು 2 ಗ್ಲಾಸಷ್ಟು ನೀರು ಹಾಕ್ಕೊಂಡ್ರೆ ತೆಳುವಾಗಲ್ಲ. ಅದು ತೆಳುವು ಇದ್ರೂ ಸಹ ಅದು ಆರ್ತಾ ಆರ್ತಾ ಗಟ್ಟಿ ಆಗಿಬಿಡುತ್ತೆ. ಇವಾಗ ಇಷ್ಟು ಗಟ್ಟಿ ಇದೆಯಲ್ವ, ಇದು ಇನ್ನೂ ಗಟ್ಟಿ ಆಗಿಬಿಡುತ್ತೆ ಆರಿದ್ರೆ. ಅದಕ್ಕೆ ಒಂದು 2 to 3 ಗ್ಲಾಸಷ್ಟು ವಾಟರ್ನ ಹಾಕ್ಕೊಂಡ್ರೆ ಕರೆಕ್ಟಾಗಿರುತ್ತೆ. ಇದಕ್ಕೆ ತುಪ್ಪ ಕೂಡ ಹಾಕಿದೆ ನಾನು ಮೇಲೆ ಇನ್ನೊಂದು 2 ಸ್ಪೂನ್ಸು ತುಪ್ಪ. ಎಷ್ಟು ಹಾಕಿದ್ರೆ ಅಷ್ಟು ಸ್ವೀಟ್ ಚೆನ್ನಾಗಿರುತ್ತಲ್ವ. ನೋಡ್ತಾ ಇರ್ಬೋದು ಇವಾಗ ಸಿಹಿ ಪೊಂಗಲ್ ಕೂಡ ರೆಡಿ ಇದೆ. ಇದು ಕಲರ್ ಸ್ವಲ್ಪ ಡಿಮ್ಮಾಗಿ ಕಾಣಿಸ್ತಿದೆ because of light problem ಇದೆ, ಅದಕ್ಕೋಸ್ಕರ. ನೋಡ್ತಾ ಇರ್ಬೋದು ಇದು ಫ್ಲ್ಯಾಶಲ್ಲಿ ತೆಗೆದೆ ನಾನು.
ಪ್ರಾಬ್ಲಮ್ ಇಲ್ಲ, ಟೇಸ್ಟ್ ಮಾತ್ರ ಚೆನ್ನಾಗಿತ್ತು, ಅಷ್ಟಾದರೆ ಸಾಕು. ಪ್ರಸಾದಕ್ಕೆ ನಾವು ಯಾವುದೇ ರೀತಿ ಹೇಗೆ ಮಾಡಿದ್ರೂ ಟೇಸ್ಟ್ ಸೂಪರಾಗೇ ಇರುತ್ತೆ ಅಂತ ಹೇಳ್ಬೋದು. ಇವಾಗ ಖಾರ ಪೊಂಗಲ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಬರೀ ಆಯಿಲ್ ಹಾಕ್ಕೊಂಡಿದ್ದೀನಿ, ನೀವು ಬೇಕಿದ್ದರೆ ಗೀ ಕೂಡ ಆ್ಯಡ್ ಮಾಡ್ಕೋಬೋದು. ಇವಾಗ 2 ಸ್ಪೂನಷ್ಟು ಎಣ್ಣೆಗೆ ಸಾಸಿವೆ ಮತ್ತು ಜೀರಿಗೆ, ಹಸಿಮೆಣ್ಸಿನ್ಕಾಯಿ ಒಂದು ಎರಡಷ್ಟೇ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಜೀರಿಗೆ ಪುಡಿ, ಮೆಣಸು ಪುಡಿ ಹಾಕ್ತೀವಿ, ಅದು ಕೂಡ ಖಾರ ಕೊಡುತ್ತೆ. ಜಸ್ಟ್ ಫ್ಲೇವರ್ಗೋಸ್ಕರ 2 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಮತ್ತು ಗೋಡಂಬಿ ಇದೆಲ್ಲ ಫ್ರೈ ಆಗ್ತಾ ಇರುತ್ತೆ. ಗೋಡಂಬಿ ಕಲರ್ ಚೇಂಜ್ ಆಗೋವರೆಗೂ ಇಟ್ಟು ಆಮೇಲೆ ಇದಕ್ಕೆ ಜೀರಾ ಮತ್ತು ಮೆಣಸು ಪುಡಿ ಆಲ್ರೆಡಿ ನಾವು ಮನೇಲಿ ಮಾಡಿಟ್ಕೊಂಡಿರ್ತೀವಲ್ವ, ಅದು ಸ್ವಲ್ಪ ಒಂದು ಸ್ಪೂನಷ್ಟು, ನಾನು ಕಡಿಮೆ ಕ್ವಾಂಟಿಟಿಯಲ್ಲಿ ಹಾಕ್ಕೊತ ಇರೋದಕ್ಕೆ ಜಸ್ಟ್ ಒಂದು ಸ್ಪೂನಷ್ಟು ಪೌಡರ್ ಹಾಕಿದ್ದೀನಿ ಅಷ್ಟೇ. ಮತ್ತು ಅರಿಶಿನ ಪುಡಿ ಕಲರ್ಗೆ ಸ್ವಲ್ಪ ಹಾಕ್ಕೊಂಡು ಉಪ್ಪು ಇದಿಷ್ಟು ಹಾಕಿ ಚೆನ್ನಾಗಿ ಆಯಿಲಲ್ಲಿ ಅದನ್ನು ಫ್ರೈ ಮಾಡ್ಕೊಳ್ಳೋಕೆ ಹಾಕಬೇಕು. ಮತ್ತು ಕರಿಬೇವು ನೀವು ಇಲ್ಲೂ ಹಾಕ್ಬೋದು, ಇಲ್ಲ ಅಂತಂದರೆ ಕುದಿಯುತ್ತಲ್ವ ರೈಸು, ಆವಾಗಲೂ ಹಾಕ್ಬೋದು. ನಾನು ಅಲ್ಲ ಹಾಕಿದ್ದೀನಿ, ಇಲ್ಲಿ ಸ್ಕಿಪ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ಕ್ಲೀನಾಗಿ ಇದು ಮಾಡಿಬಿಟ್ಟು ಸ್ವಲ್ಪ 1-2 ಮಿನಿಟ್ಸು ಅದು ಸಣ್ಣ ಉರಿಯಲ್ಲಿ ಆಯಿಲ್ನ ಬೆರ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ಅನ್ನ ಮತ್ತು ಏನು ಆವಾಗಲೇ ಬೇಯಿಸ್ಕೊಂಡಿದ್ವಲ್ಲ ಸ್ವೀಟ್ ಪೊಂಗಲ್ಗೆ, ಅದನ್ನೇ ಇದಕ್ಕೂ ಕೂಡ ಆ್ಯಡ್ ಮಾಡ್ಕೊತಿದ್ದೀನಿ. ಇದು ಪೊಂಗಲ್ ಅಂತಂದರೆ ನಮ್ಮ ಒಂದು ಸಂಕ್ರಾಂತಿ ಹಬ್ಬಕ್ಕೆ ಕೂಡ ಫೇಮಸ್ ರೆಸಿಪಿ ಅಂತಂದರೆ ಆ ಹಬ್ಬಕ್ಕೆ ಸ್ಪೆಷಲ್ ರೆಸಿಪಿ ಮಾಡೋದೇ ಪೊಂಗಲ್ಲು. ನಾನು ಇವತ್ತು ತೋರಿಸ್ತಿದ್ದೀನಿ, ಯಾರಿಗಾದ್ರೂ ಸಂಕ್ರಾಂತಿ ಟೈಮಲ್ಲಿ ಬೇಕಿದ್ರು ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಇರುತ್ತಲ್ವ ಮಾಡಿ. ಹಾಗೆ ಇದಕ್ಕೆ 2 ಗ್ಲಾಸಷ್ಟು ಇವಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾಕಂತಂದರೆ ಅದು ಸ್ವಲ್ಪ ಉದ್ರುದ್ರಿರುತ್ತಲ್ವ, ಅದನ್ನು ಖಾರ ಎಲ್ಲ ಹಿಡಿಬೇಕು ಅಂತ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಂದು 2 to 3 glass ಅಷ್ಟೇ ವಾಟರ್ ಹಾಕ್ಕೊತಾ ಇದ್ದೀನಿ. ಅದು ಆರ್ತಾ ಆರ್ತಾ ಇದು ಕೂಡ ಗಟ್ಟಿ ಆಗುತ್ತೆ, ಅದಕ್ಕೋಸ್ಕರ ಮತ್ತು ಲೋ ಫ್ಲೇಮಲ್ಲಿ ಇಡ್ತೀನಿ. ಹೈ ಫ್ಲೇಮಲ್ಲಿ ಇಟ್ಟಿದ್ರೆ ಏನಾಗುತ್ತೆ ಅಂತಂದರೆ ಅದು ಸ್ವಲ್ಪ ತಳ ಅಂಟುಬಿಡುತ್ತಲ್ವ, ಅದಕ್ಕೆ ಲೋ ಫ್ಲೇಮಲ್ಲಿ ಇಟ್ಟಿನೇ ನಾನು ತಿರುಗಿಸ್ಕೊಡ್ತಿದ್ದೆ. ಈಗ ವಾಟರ್ ಹಾಕೋದ್ರಿಂದ ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಟು ತಿರುಗಿಸ್ಕೊಟ್ರೆ ಅದು ಕೂಡ ಬೇಗ ಕುದಿ ಬರುತ್ತೆ, ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಬಿಸಿ ಬಿಸಿ ತುಪ್ಪ ಹಾಕ್ಕೊಂಡು ತಿಂದರೆ ಸೇಮ್ ಪ್ರಸಾದ ಟೆಂಪಲಲ್ಲೆಲ್ಲ ಕೊಡ್ತಾರಲ್ವ ಖಾರ ಪೊಂಗಲ್ಲು, ಅದೇ ಟೇಸ್ಟ್ ಕೊಡುತ್ತೆ. ಮತ್ತು ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಫ್ಲೇವರು ಇರುತ್ತೆ ಮತ್ತು ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಯಾವುದೇ ಒಂದು ಅಡುಗೆ ಮಾಡಬೇಕಾದ್ರೂ ನಮ್ಮ ಒಂದು ಸೌತ್ ಇಂಡಿಯನಲ್ಲಿ ಈ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಡೆಕೋರೇಟಿವ್ ಅಂದರೆ ಅಟ್ರಾಕ್ಟಿವ್ ವೆಜಿಟಿವ್ ಅಂದರೆ ಒಂದು ಇದು ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ. ನಿಮಗಿನ್ನೂ ತುಂಬ ಮೆತ್ತಗೆ ಬೇಕು ಅಂತಂದರೆ ನೀವು ಅದನ್ನು ಇನ್ನೂ 1 2 3 ಕೂಕ್ಸ್ ಕೂಗಿಸ್ಕೊಂಡ್ರು ಪರವಾಗಿಲ್ಲ, ಸ್ವಲ್ಪ ಮೆತ್ತಕ್ಕಾಗುತ್ತೆ ಕೂಗಿಸ್ಕೊಂಡ್ರೆ. ಇನ್ನೂ ಒಂಥರ ನಾನು ಡಿಫ್ರೆಂಟಾಗಿ ಪೊಂಗಲ್ ಮಾಡಿದ್ದೀನಿ, ಅದು ಕೂಡ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿದೆ. ಯಾರಾದರೂ ನೋಡಿಲ್ಲ ಅಂತಂದರೆ ಅದನ್ನು ಕೂಡ ನೋಡಿ ಟ್ರೈ ಮಾಡಿ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಈಸಿ ಮೆಥಡ್ ಆಗಿರುತ್ತೆ ಅಷ್ಟೇ. ಹೀಗೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you.